ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ವೈಷ್ಣವ್ಗೆ ಸತ್ಯ ಗೊತ್ತಾಗೋದ್ರ ಜೊತೆಗೆ ಕಾವೇರಿಯ ಬಿಡುಗಡೆ ಆಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿಯ ನಡವಳಿಕೆ ತುಂಬಾ ಅನುಮಾನ ಹುಟ್ಟಿಸ್ತದೆ. ಮೊದಲನೇ ಬಾರಿಗೆ ಇಲ್ಲಿ ಕಾವೇರಿ ಜೈಲಲ್ಲಿ ಇರಬೇಕಿದ್ರೆ ಕೀರ್ತಿಯ ನಡವಳಿಕೆಯನ್ನು ಕಂಡು ಈ ಕಡೆ ಅನುಮಾನವನ್ನು ವ್ಯಕ್ತಪಡಿಸ್ತಾರೆ ಚಿಂಗಾರಿ ಹತ್ರ. ಚಿಂಗಾರಿಗೆ ತನ್ನ ಮನೆ ಮೇಲೆ ಕಣ್ಣಿಡು, ಕೀರ್ತಿ ತುಂಬ ವಿಚಿತ್ರವಾಗಿ ಆಡ್ತಿದ್ದಾಳೆ, ಕೀರ್ತಿ ಯಾವುದೇ ಕಾರಣಕ್ಕೂ ಆ ರೀತಿ ಬಿಹೇವ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, because Keerthi behaviour ಅದಲ್ಲ ಅಂತ ಹೇಳಿ ಕಾವೇರಿ ಅವರು ಹೇಳ್ತಾರೆ. ಹಾಗಾಗಿ ಇಲ್ಲಿ ಕೀರ್ತಿ ನಿಜವಾಗ್ಲೂ ಕೀರ್ತಿ ಆಗಿದ್ರೆ ಅವಳು ನನ್ನನ್ನು ಕೋರ್ಟಿಗೆ ಕರ್ಕೊಂಡು ಹೋಗಿ ಶಿಕ್ಷೆ ಕೊಡ್ತಿರ್ಲಿಲ್ಲ, ನೋಡ್ದಾಗಲೇ ಚಾಕು ತೊಗೊಂಡು ಚುಚ್ಚಿಬಿಡ್ತಿದ್ಲು. ಆದರೆ ಅವಳು ಕೋರ್ಟಲ್ಲಿ ಶಾಂತಿಯಿಂದ ಇದ್ದು ನನಗಿಷ್ಟು ಮಟ್ಟಿಗೆ ಶಿಕ್ಷೆ ಕೊಡಿಸಿ ಕ ಜೈಲಿಗೆ ಕಳಿಸಿದಾಳೆ ಅಂದರೆ ಖಂಡಿತ ಅದು ಕೀರ್ತಿ ನಡವಳಿಕೆ ಅಲ್ಲ, ಏನೋ ಇದೆ. ಮೊದಲು ಒಂಚೂರು ಗುಟ್ಟು ಬಿಟ್ಕೊಟ್ರೆ ಖಂಡಿತವಾಗ್ಲೂ ಕೂಡ ನನಗೇನು ಮಾಡಬೇಕು ಅಂತ ಗೊತ್ತು, ಅದಕ್ಕೋಸ್ಕರ ಅದೇನು ಅನ್ನೋ ಒಂದು ಗುಟ್ಟನ್ನು ತಿಳ್ಕೊಂಡು ಬಂದು ಹೇಳುವ ನಂತರ ಒಂದು ಸಣ್ಣ ಸ್ಪೇಸ್ ಸಿಕ್ಕಿದ್ರು ಕೂಡ ಎಲ್ಲವನ್ನ ಕೂಡ ಕತೆನೇ ಉಲ್ಟಾ ಮಾಡಿಬಿಡ್ತೀನಿ ಅಂತ ಕಾವೇರಿ ಅವರು ಹೇಳ್ತಾರೆ. ಅದಕ್ಕೆ ಸರಿಯಾಗಿ ಈ ಕಡೆ ಕೀರ್ತಿ ಕೂಡ ವೈಷ್ಣವ್ ಮನೆಗೆ ಬಂದಿದ್ದಾಳೆ. ಲಚ್ಚಿ ಜೊತೆ ಇರ್ತೀನಿ, ಲಚ್ಚಿ ಜೊತೆ ಇರ್ತೀನಿ ಅಂತ. ಬಟ್ ಲಕ್ಷ್ಮಿ ಮನೇಲಿಲ್ಲ, ಲಕ್ಷ್ಮಿ ಹೊರಗಡೆ ಹೋಗಿದ್ದಾಳೆ. ಈ ಒಂದು ಸಮಯದಲ್ಲಿ ಸುಪ್ರೀತ್ ಅವರೇ ಹ್ಯಾಂಡಲ್ ಮಾಡಿ ಇಲ್ಲಿ ಪೂಸೆ ಹೊಡೆದು ಕೀರ್ತಿನೇನೋ ಕಳಿಸ್ತಾರೆ. ಆದರೆ ಮನೆಯವ್ರಿಗಿರುವ ಅನುಮಾನನ ಹೋಗ್ಲಾಡ್ಸೋಕ್ಕಾಗತ್ತಾ? ಖಂಡಿತ ಇಲ್ಲ. ಅದರಲ್ಲೂ ವೈಷ್ಣವ್ಗಂತೂ ಕೀರ್ತಿ ನಡವಳಿಕೆ ತುಂಬಾ ಅನುಮಾನ ತರಿಸ್ತದೆ. ಸುಪ್ರೀತ್ ಅವರು ಏನೇ ಹೇಳಿದ್ರು ಕೂಡ ವೈಷ್ಣವ್ಗೆ ಅದನ್ನು ನಂಬೋಕ್ಕಾಗ್ತಾ ಇಲ್ಲ. ಯಾಕಂದರೆ ಕೀರ್ತಿ ಇದ್ದದ್ದು ಹೇಗೆ ಅನ್ನೋದು ಅವನಿಗಿಂತ ಚೆನ್ನಾಗಿ ಬೇರೆ ಯಾರಿಗೂ ಕೂಡ ಗೊತ್ತಿರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕೀರ್ತಿಯ ಇವತ್ತಿನ ನಡವಳಿಕೆಗಳು ವೈಷ್ಣವ್ಗೆ ಒಂದಷ್ಟು ಪ್ರಶ್ನೆಗಳನ್ನು ಅವನ ಮನಸ್ಸಲ್ಲಿ ಹುಟ್ಟು ಹಾಕ್ತದೆ. ಅದೇ ಕಾರಣಕ್ಕೆ ಕೀರ್ತಿ ಮನೆಗೆ ಹೋದ ಮೇಲೆ ವೈಷ್ಣವ್ ಕೂಡ ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿದ್ದ ನನಗಷ್ಟು ಪ್ರಶ್ನೆಗಳಿದ್ದಾವೆ, ಆ ಎಲ್ಲ ಒಂದು ಕ್ವೆಶನ್ಸ್ಗೂ ಕೂಡ ನಂಗೆ ಉತ್ತರ ಸಿಗಬೇಕಾಗಿದೆ, ಹಾಗಾಗಿ ನಾನು ಕೀರ್ತಿ ಜೊತೆ ಪ್ರೈವೇಟಾಗಿ ಮಾತಾಡಬೇಕು ಅಂತಾರೆ. ಬಟ್ ಪ್ರೈವೇಟಾಗಿ ಮಾತಾಡಬೇಕು ಅಂತ ಅಂದಿದ್ದು ವೈಷ್ಣವ್ನೇ. ಕೀರ್ತಿ ಯಾರಿಗೂ ಹೇಳ್ದೆ ಕೇಳದೆ ಕಾರುಣ್ಯ ಮಾಮ್ಗೂ ಕೂಡ ಗೊತ್ತಾಗದೆ ಅಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತಾಳೆ. ಈ ಕಡೆ ವೈಷ್ಣವ್ ಅಂತೂ ಕಾರಲ್ಲಿ ಹೋಗ್ಬೇಕಿದ್ರೆ ಏನದು ಕೀರ್ತಿ, ಮನೆಯಲ್ಲೇ ಮಾತಾಡ್ಬೋದಿತ್ತಲ್ವ, ಇಲ್ಲಿಗೆ ಯಾಕೆ ಕಾರಲ್ಲಿ ಕರ್ಕೊಂಡು ಬಂದೆ ಅಂತ ಹೇಳಿದಾಗ ಅಲ್ಲಿ ಮಾಮ್ ನಮ್ಮನ್ನ ಮಾತಾಡೋಕೆ ಬಿಡುವುದಿಲ್ಲ ಅದಕ್ಕೆ ಅಂತಾರೆ. ಸರಿ ಆಯಿತು, ಏನು ವಿಷಯ ಹೇಳು ಅಂತ ವೈಷ್ಣವ್ ಕೇಳ್ತಿದ್ರೆ ನೀನೇ ಹೇಳು ಅಂತ ಕೀರ್ತಿ ಹೇಳ್ತಿದ್ದಾಳೆ. ನೀನೇ ಅಲ್ವಾ ಕರ್ಕೊಂಡು ಬಂದಿದ್ದು, ಹೇಳು ಅಂತ ವೈಷ್ಣವ್ ಕೇಳಿದಾಗ ನೀನು ಯಾಕೆ ನನ್ನನ್ನು ರಿಜೆಕ್ಟ್ ಮಾಡ್ದೆ ಅಂತ ಹೇಳ್ತಿದ್ದಾಳೆ. ಏನಪ್ಪ ಅದು, ಕೀರ್ತಿಗೇನೂ ನೆನಪಿಲ್ಲ, ಆದರೆ ಪ್ರೀತಿ ವಿಷಯನ ಮಾತಾಡ್ತಿದ್ದಾಳೆ. ಈ ಕಡೆ ವೈಷ್ಣವ್ಗಂತೂ ಒಂದು ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೆ ತನ್ನ ಕಷ್ಟಪಟ್ಟಿದ್ದು, ನೀನೊಬ್ಬ ಹೇಳಿ ನೀನು ಕಟ್ಕೊಂಡು ನಂಗೆ ಏನೂ ಆಗಬೇಕಿಲ್ಲ, ನಾನು ನಿನ್ನ ಪ್ರೀತಿಸೋದಿಲ್ಲ, ನನಗೆ ನೀನು ಬೇಕಾಗಿಲ್ಲ ಅಂತ ಹೇಳಿದ್ದು, ಸಾಯ್ತೀನಿ ಅಂತ ಹೋದರೂ ಕೂಡ ಸಾಯಿ ಹೋಗು ಅಂತ ಬಿಟ್ಟಿದ್ದು ಎಲ್ಲವೂ ಕೂಡ ನೆನಪಾಗ್ಬಿಡುತ್ತೆ ವೈಷ್ಣವ್ಗೆ. ಈ ಕಡೆ ಏನು ಮಾತಾಡ್ತಿದ್ದಾಳೆ ಅಂತ. ನಂತರ ಕಾರಿದ್ದು ಕೀರ್ತಿ ಹೋಗ್ತಿದ್ದಾಗೆ ವೈಷ್ಣವ್ ಕೂಡ ಹೋಗ್ತಾನೆ. ನಂತರ ಈ ಕಡೆ ಕೀರ್ತಿ ಮಾತಾಡ್ತಿರೋದು ಅವಳ ಒಂದು ಹಳೆ ನೆನಪುಗಳ ಬಗ್ಗೆನಾ, ಪ್ರೀತಿಯ ಬಗ್ಗೆನಾ? ಖಂಡಿತ ಇಲ್ಲ. ಕೀರ್ತಿಗೆ ಯಾವುದು ನೆನಪಿಲ್ಲ. ಯಾವ ಒಂದು ನಾಟಕದ ವಿಷಯನ ಸುಪ್ರೀತಾ ಮತ್ತು ಲಕ್ಷ್ಮಿ ಪ್ರಸ್ತಾಪ ಮಾಡಿರೋದ್ರಿಂದ ಅದರಲ್ಲಿ ಕೀರ್ತಿ ಬೇಡ ಅಂತ ಹೇಳಿದ್ರು ಅನ್ನೋ ಅಂತ ವೈಷ್ಣವಿ ಹೇಳಿದ್ದಾನೆ ಅನ್ನೋ ಕಾರಣಕ್ಕೆ ಇಲ್ಲಿ ಕೀರ್ತಿ ನನ್ನ ಯಾಕೆ ನಾಟಕದಿಂದ ರಿಜೆಕ್ಟ್ ಮಾಡಿದೆ ಅಂತ ಕೇಳಿದ್ದು. ಈಗಲೂ ಕೂಡ ಅದನ್ನೇ ಕೇಳಿದಾಗ ವೈಷ್ಣವ್ ತಬ್ಬಿಬ್ಬಾಗ್ಬಿಡ್ತಾನೆ, ಏನಪ್ಪ ನಾಟಕ ಅದು ಇದು ಅಂತ. ಆದರೆ ಮನೆಯಲ್ಲಿ ವೈಷ್ಣವ್ ಮತ್ತು ಕೀರ್ತಿ ಕಾಣಿಸ್ತಾ ಇದ್ದಾಗ ಸುಪ್ರೀತಾ, ಗಂಗಕ್ಕ, ಕಾರಣ ತುಂಬ ಶಾಕ್ ಆಗ್ತಾರೆ. ಕೀರ್ತಿ ಒಬ್ಳೇ ಹೋಗಿದ್ದಾಳೆ, ಗೊತ್ತಾಗ್ಬಿಟ್ರೆ ವೈಶ್ಗೆ ಏನು ಮಾಡುದು ಅಂತ. ಅಷ್ಟರಲ್ಲಿ ಲಕ್ಷ್ಮಿಗೂ ಕೂಡ ವಿಷಯ ತಿಳಿಸ್ತಾರೆ. ಹಾಗಾಗಿ ಎಲ್ಲರೂ ಕೂಡ ವೈಷ್ಣವ್ ಮತ್ತು ಲ ಕೀರ್ತಿ ಇರೋ ಜಾಗಕ್ಕೆ ಬರ್ತಾ ಇದ್ರೆ ಈ ಕಡೆ ಕೀರ್ತಿ ತುಂಬಾನೇ ಇನೋಸೆನ್ಸ್ ತಾ ವೈಷ್ಣವ್ ತಲೆ ಕೆಡಿಸ್ತದೆ. ಸಾಕು ಕೀರ್ತಿ, ಸುಮ್ಮನಿರು, ಇನ್ನೂ ಎಷ್ಟು ಅಂತ ಡ್ರಾಮಾ ಮಾಡ್ತೀಯ ನೀನು ಅಂತಿದ್ದಾಗೆ ಇಲ್ಲಿ ಕೀರ್ತಿ ಸಿಡಿತೆ ಹೇಳ್ತಾಳೆ, ಕೋಪ ಮಾಡ್ಕೋತಾಳೆ. ಅಷ್ಟರಲ್ಲಿ ಲಕ್ಷ್ಮಿ ಕೂಡ ಬರ್ತಾಳೆ. ಅದರ ನಡುವೆ ಈ ಕಡೆ ಕಾರ್ ಮೇಲೆ ಹೋಗಿ ಕೀರ್ತಿ ಕುತ್ಕೂತಿದ್ದಾಗೆ ಸುಪ್ರೀತಾ ಕೂಡ ಬಂದಿದ್ದೆ. ಈ ಕಡೆ ಕಾರಿಂದ ಇಳಿ ಅಂತ ಹೇಳ್ತಿದ್ರೆ ಇಳಿಯೋದಿಲ್ಲ ನಾನು ಅಂತ ಹಠ ಮಾಡ್ತಿದ್ದಾಳೆ ಕೀರ್ತಿ. ಈ ಕಡೆ ಕೀರ್ತಿ ನಡವಳಿಕೆ ನಿಜವಾಗ್ಲೂ ಇನ್ನಷ್ಟು ಅನುಮಾನ ತರಿಸ್ತಾ ಇದೆ ವೈಷ್ಣವ್ಗೆ. ಬಟ್ ಇದು ಎಲ್ಲವನ್ನ ಕೂಡ ಸೆರೆ ಹಿಡಿತಾ ಇದ್ದಾರೆ. ಚಿಂಗಾರಿ ಬಂದದ್ದೆ ದೂರದಿಂದ ನಿಂತು ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಬರ್ತಿದ್ದಾಗೆ ಕೀರ್ತಿ ಬಂದು ಲಚ್ಚಿ ಬಂದ್ಯಾ ಅಂತ ಹೇಳಿ ಒಪ್ಕೋತಾರೆ. ಈ ಕಡೆ ಲಕ್ಷ್ಮಿ ಲ ಲ ಕೀರ್ತಿನ ಸುಪ್ರೀತಾ ಅವ್ರ ಜೊತೆ ಕಾರಲ್ಲಿ ಕಳಿಸ್ತಾರೆ. ಈ ಕಡೆ ಸುಪ್ರೀತಾ ಅವ್ರಿಗೆ ಅನ್ನಿಸ್ತದೆ ಯಾರ್ದೋ ದೃಷ್ಟಿ ಬಿದ್ದಿದೆ ಅಂತ ಹೇಳಿ. ಜೊತೆಗೆ ಈ ಕಡೆ ವೈಷ್ಣವ್ ಅಂತೂ ಲಕ್ಷ್ಮಿ ಹತ್ರ, ನೋಡಿ ಲಕ್ಷ್ಮಿ ಅವರೇ, ಕೀರ್ತಿ ನಡವಳಿಕೆ ತುಂಬಾನೇ ಅನುಮಾನ ತರಿಸ್ತದೆ, ನಿಮ್ಗೇನು ಅನ್ನಿಸ್ತಾ ಇಲ್ವಾ ಕೀರ್ತಿ ತುಂಬಾ ಬದಲಾಗಿದ್ದಾರೆ ಅಂತ ಅಂತ ಕೇಳ್ತಿದ್ದಾರೆ. ನನಗಿವತ್ತು ಯಾಕೆ ಏನು ಅನ್ನೋ ವಿಷಯ ಗೊತ್ತಾಗ್ಲೇಬೇಕು ಅಂದಾಗ ಲಕ್ಷ್ಮಿ ತಬ್ಬಿಬ್ಬಾಗಿದೆ. ಏನೋ ಒಂದು ಸಮಜಾಯಿಷಿ ಕೊಟ್ಟು ಕಾರುಣ್ಯ ಅವ್ರ ಮನೆಗೆ ಬರ್ತಾರೆ. ಕಾರುಣ್ಯ, ಸುಪ್ರೀತಾ, ಕೀರ್ತಿ ಎಲ್ಲರೂ ಕೂಡ ಇರ್ತಾರೆ ಅಲ್ಲಿ. ಅಲ್ಲಿ ಲಚ್ಚಿನ ನೋಡ್ತಿದ್ದಾಗೆ ಲಚ್ಚಿ ಬಂದ್ಯಾ ಅಂತ ಹೇಳಿ ಒಪ್ಕೊಂಡು, ನಾನು ಕೂಡ ನಿನ್ನ ಜೊತೆ ಮನೆಗೆ ಬರ್ಬೋದಲ್ವ, ಈಗ ನಾನು ಕೂಡ ನಿನ್ನ ಜೊತೆ ಮನೆಗೆ ಬರ್ತೀನಿ ಅಂತ ಹೇಳ್ತಿದ್ದಾಳೆ. ಈ ಕಡೆ ಲಕ್ಷ್ಮಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ಚಿಂಗಾರಿ ಹೋಗಿದ್ದೆ ಕಾವೇರಿ ಅವ್ರ ಹತ್ರ, ಮೇಡಮ್ ಎಲ್ಲರೂ ಕೂಡ ಸೇರಿಕೊಂಡು ಕೀರ್ತಿನ ಹ್ಯಾಂಡಲ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತದೆ ಅಂತಿದ್ದಾಗೆ, ಒಮ್ಮೆ ಸತ್ಯ ಗೊತ್ತಾಗ್ಲಿ ನಾನು ಎಲ್ಲಿ ನಿಂತಿರ್ತೀನೋ ಅಲ್ಲೇ ಎಲ್ಲವನ್ನ ಕೂಡ ಉಲ್ಟಾ ಮಾಡ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ ಕಾವೇರಿ ಅವರು. ಖಂಡಿತ ಇಲ್ಲಿ ಕೀರ್ತಿಯ ಒಂದು ಗುಟ್ಟು ಎಲ್ಲರ ಮುಂದೆ ಬಟಾಬೈಲ್ ಆಗ್ತಿದ್ದಾಗೆ, ಕಾವೇರಿ ವಿರುದ್ಧ ಸಂಚು ನಡೆದಿದೆ ಅಂತ ಗೊತ್ತಾಗ್ತಿದ್ದಾಗೆ ಕಾವೇರಿ ಇನೋಸೆಂಟ್ ಅಂತ ಹೇಳಿ ಕಾವೇರಿ ಮೆಗಾ ಡ್ರಾಮಾ ಮೆಲೋ ಡ್ರಾಮಾನ ಮಾಡೋಕೆ ಶುರು ಮಾಡ್ತಿದ್ದಾಗೆ ಗಂಡ ಮಗ ಎಲ್ಲರೂ ಕೂಡ ಕರ್ಗಿದ್ದ ನನ್ನಮ್ಮ ನನ್ನ ಹೆಂಡತಿ ದೇವತೆ ಅಂತ ಹೇಳಿ ಇಬ್ರು ಕೂಡ ಅನ್ಕೊಂಡಿದ್ದ ಕಾವೇರಿನ ಬಿಡಿಸ್ಕೊಂಡು ಬರುವುದಂತೂ ಶತಸಿದ್ಧ. ಹಾಗಿದ್ರೆ ಏನಾಗತ್ತೆ, ಏನಾಗಬಹುದು? ಕಾವೇರಿ ಎಂಟ್ರಿ ಜೊತೆಗೆ ಖಾತೆಗೆ ಮಾತಿರುವು, ಲಕ್ಷ್ಮಿಗೆ ಸೋಲು. ಹಾಗಿದ್ರೆ ಮುಂದೇನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ರೀಚ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.